Hello my viewers, ಇವತ್ತು ನಾನು ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನನ್ನ ಮಧ್ಯಾಹ್ನದ ಮೀಲಾಗಿರುತ್ತೆ. ಅದ್ರ ಜೊತೆ ಸ್ವಲ್ಪ ಸ್ವೀಟು, ರವೆ ಪಾಯಸ ಮಾಡಿಕೊಂಡು, ಮತ್ತು ನಾನಿವತ್ತು ಬಾರ್ಲೆ ರೈಸ್ದು ಉಪ್ಪಿಟ್ಟು ಮಾಡಿದ್ದೆ, ಹಾಗೆ ಸಲಾಡ್ ಮಾಡಿದ್ದೆ, ಸ್ವಲ್ಪ ಪಾಯಸ, ಸ್ವೀಟ್ಸು, ಮತ್ತು ಕಡಲೆ ಬೀಜ ಮತ್ತು ಹೆಸರು ಮೊಳಕೆ ಕಾಳಿಂದು ಸಲಾಡ್ ಮಾಡಿಕೊಂಡು ಇವತ್ತು ಮಧ್ಯಾಹ್ನದಿಂದ ನನ್ನ ಮಧ್ಯಾಹ್ನದ ಊಟ ಹೀಗೆ. ಇನ್ನು ಮಧ್ಯಾಹ್ನ ಅವ್ರದ್ದು ಸ್ವಿಮ್ಮಿಂಗ್ ಇದೆ, ಕ್ರಿಕೆಟ್ ಇದೆ. ಇಷ್ಟರೊಳಗೆ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಡುಗೆ ಎಲ್ಲ ಮುಗಿಸಿ ನಾನು ಪಾತ್ರೆ ಅಡುಗೆ ಮನೆ ಫುಲ್ಲು ಡೀಪ್ ಕ್ಲೀನ್ ಮಾಡಿಬಿಡೋಣ ಅಂದ್ಬಿಟ್ಟು ಈಗ ಫುಲ್ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಪಾತ್ರೆ ತೊಳೆದು ಒಂದು ಸಲ ಅಡುಗೆ ಮಾಡಿದ್ದು ಮುಗಿದು ಬಿಟ್ಟರೆ ಇನ್ನು ಫುಲ್ ಅದೆಲ್ಲ ಕ್ಲೀನ್ ಮಾಡಿಬಿಟ್ರೆ ಮೈಂಡ್ ಫ್ರೆಶ್ ಆಗಿಬಿಡುತ್ತಲ್ವ. ಆದ್ದರಿಂದ ಇವಾಗ ಪಾತ್ರೆ ತೊಳಿತಾ ಇದ್ದೀನಿ. ಊಟ ನೆಕ್ಸ್ಟ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಮಾಡಿಟ್ಟಿದ್ದೀನಿ. ಇನ್ನು ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಬುಜ್ಜುದು ಸ್ವಿಮ್ಮಿಂಗು ಎಲ್ಲ ಮುಗಿಸ್ಕೊಂಡ್ಬಂದು ಸಂಜೆ ರುದ್ಯುನ್ನು ಕ್ರಿಕೆಟಿಗೆ ಬಿಟ್ಬಿಟ್ಟು ಹಾಲು ಕಾಫಿ ಕುಡಿಯೋಣ ಅಂದ್ಬಿಟ್ಟು ಹಾಲು ಮೊಸರು ತರ್ಸೋಣ ಅಂತ ಕಳಿಸಿದೆ ಬುಜ್ಜುನ.
ನೀನು ತಿನ್ಕೊಂಡೇ ಬರ್ತಾರಂಗಿದ್ಯಾ? ಮೊಸರು ತಗೊಂಡ್ಯಾ? ನಾನು 100 ಏನು ಕೊಟ್ಟಿದ್ದು ಮತ್ತೆ ಹಾಲು ಮೊಸರಿಗೆ ಅಂತ ತಾನೇ ಕೊಟ್ಟಿದ್ದು.
ಸರಿ, 50 ಐತಿ, ಇನ್ನೊಂದ್ಸತಿ ಹೋಗ್ತೀನಿ.
ಅಯ್ಯೋ ಕೊಡು.
50 ಐತೆ.
ಹೋಗ್ಲಿ ಬಾ, ನೆಕ್ಸ್ಟ್ ಅಕ್ಕ ಬಂದೇಲೋ ಅಂತ.
50 10. ಚಿಕ್ಕದಕ್ಕನಾ ವೆನಿಲಾ ಫ್ಲೇವರು, ಆಮೇಲೆ ಬಟರ್ ಸ್ಕಾಚ್ ಫ್ಲೇವರ್, ಓಕೆನಾ? ಅದೇ 20 ರೂಪಾಯಿ, 25, ಆಮೇಲೆ 15, ಇಷ್ಟೊಂದು ರೇಟ್ ಇದೆ. 10 ರೂಪಾಯಿ ಐತಿ ಅಂತ ಕೇಳಿದ್ರೆ ಇಲ್ಲ ಅಂದ್ರು. ಅದಕ್ಕೆ ಚಾಕೋಬಾರು ಕೊಡಿ ಅಂತ. ಚಾಕೋಬಾರು ಏನಪ್ಪ 10 ರುಪೀಸು.
ಸಾಕ್ಬಿಟ್ಟು 10 ರುಪೀಸ್.
ಇದ್ರೊಳಗೆ ವೈಟ್ ಕಲರ್ ಐತಿ.
ಅದಿಲ್ಲ ಅನ್ಕೋತೀನಿ.
ಏನು?
ವೈಟ್ ಕಲರ್ ಇದೆಯಾ?
ನೋಡು, ಅದು ಪ್ಯಾಕೆಟ್ ಅಲ್ಲೇ ಕೊಟ್ಟಿದ್ದು.
ನಾನು ಕಾಫಿ ಕುಡಿಯೋಣ ಅಂದ್ಬಿಟ್ಟು ಹಾಲು ತರಿಸ್ದೆ. ಹಂಗೆ ಇವಳ್ದು ಟ್ಯಾಕ್ಸ್ ಸುಬ್ಬಿದು.
ಅಮ್ಮ, ನಾನು ಹಂಗೂ ಮೊದಲು ಕೇಳಿದೆ, ನೀನು ಹಂಗೆ ಬೇಡ ಅಂದ್ಬಿಟ್ಟು ಸುಮ್ಮನೆ.
ಮೊಸರು ಹಾಲ್ಗೆನೆ 50 ರುಪೀಸ್ ಮುಗ್ದೇ ಹೋಗುತ್ತೆ. ಅದಕ್ಕೆ ತಾನೇ 100s ಕೊಟ್ಟಿದ್ದು ನಾನು. ಹೋಗ್ಲಿ ಬಿಡು. ಹಾಲಿಟ್ಟಿದ್ದೀನಿ. ಸಂಜೆ 6:30 ಆಗೈತೆ ಆಗಲೇ. ಇವಳು ಸ್ವಿಮ್ಮಿಂಗ್ ಮುಗಿಸ್ಕೊಂಬಂದ್ಲು, ಅವಳು ಕ್ರಿಕೆಟ್ ಹೋಗವಳೆ. ಬಂದು ಕುಡ್ಕೋತಾಳೆ.
ಅಂದ್ರೆ ಎನರ್ಜಿನೇ ಬರಲ್ಲ, ಫುಲ್ ವೀಕು.
ಗಾಡಿಯಿಂದ ಇಳಿಬೇಕಾರೆ.
ನೀನು
ನೀನು ಈ ಕಡೆ.
ಪೂಲಲ್ಲಿ ಏ ನಿಂದು ಬುಡಕ್ಕೆ ಬಂದರೆ ಮಾತ್ರ ಈ ಅನ್ಬೇಕು. ಇನ್ನೊಬ್ರು ಬುಡ್ದಲ್ಲಾದರೆ ಏನು ವಾಯ್ಸ್ ಮಾಡಿದ್ದೇ ಮಾಡಿದ್ದು. ಈ ಅಲ್ಲಿ ಚೆನ್ನಾಗಿ ಬಿಡ್ತೀಯ.
ಚೆನ್ನಾಗೈತೆ ಐಸ್ ಒಂಥರ.
ತಿಂದರು ವ್ಯೂವರ್ಸ್ ಎಲ್ಲ.
ಹೆಂಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ.
ಓಕೆ, ನೀನು ಎಂಜಿಲ್ ಕೊಟ್ಟಿದೀಯ, ಚೆನ್ನಾಗಿರಲ್ಲ ಬಿಡು.
ನಾನು ಓದ್ಬಿಟ್ಟ.
ಇಲ್ಲ, ಊಸ್ಬಿಟ್ಬಿಟ್ಟು ನನ್ನ ಮೇಲೆ ಊಸ್ಬಿಟ್ಟ ಅಂತ ಕೇಳ್ಕೊಂಡು ಹೋಗ್ತಾ ಇದೀಯ. ಥೂ ಗಬಿ, ಥೂ ಯಪ್ಪ, ಹೊಟ್ಟೆ ಕೆಟ್ಟ ಕೆರ ಹಿಡ್ದೈತೆ ನಿಂದು,
ಏ.
ಗಬ್ಬು ಹೊಡಿತೈತೆ. ಯಪ್ಪ ದೇವ್ರೆ, ಮೂಗ್ ಮುಚ್ಕೊಂಡು ಬಾಯಿ ಮುಚ್ಕೊಂಡ್ರು ಬಾಯೊಳಗೆ ಗೊತ್ತೈತೆ. ಥೂ ಹೋಗಿ ಆಚೆಗೆ. ಅಕ್ ಅಕ್.
ಸಂಜೆ ಟೈಮು ಹೃದಯ ಇದ್ದರೆ ಅವಳು ದೀಪ ಹಚ್ತಾ ಇರ್ತಾಳೆ. ಇವತ್ತು ಅವಳು ಕ್ರಿಕೆಟ್ಗೆ ಹೋಗಿರೋದ್ರಿಂದ ಈಗ ನನ್ನ ಡ್ಯೂಟಿ ಆಗಿದೆ ಇದು. ಬುಜ್ಜುಗೆ ಹೇಳ್ದೆ, ಬಟ್ ಅವಳಿಗಿನ್ನ ಮ್ಯಾಚ್ ಬಾಕ್ಸ್ ಹಚ್ಚೋಕ್ಕೆ ಸ್ವಲ್ಪ ಭಯ ಪಡ್ತಾಳೆ, ಆದ್ದರಿಂದ ನಾನೇ ಹಚ್ಚುತ್ತಾ ಇದ್ದೀನಿ. ಈ ಕೆಲಸ ಮುಗಿಸಿ ಸ್ವಲ್ಪ ಇವತ್ತು ಫ್ರೆಶ್ ಬೇಡ ಅಂದ್ಬಿಟ್ಟು ಸ್ವಲ್ಪ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಕಾಫಿ ಕುಡಿತಾ ಮಾತಾಡಿಕೊಂಡು ಕೂತಿದ್ವಿ.
ಬಾಯ್ ಬಾಯ್ ಚಿಪ್ಸು. ನಾನೇ ಫ್ರೆಂಡ್ಸ್ ಮಧ್ಯಕ್ಕೆ ಬಂದಿದ್ದು.
ಬುಜ್ಜು ಸ್ನ್ಯಾಕ್ಸ್ ಇಟ್ಕೊಂಡು ಕೂತಿದ್ದಾಳೆ ತಿನ್ನೋಕ್ಕೆ. ನಾನು ಜೊತೇಲಿ ಇವತ್ತು ಒಂದು ದಿವಸ ಬಿಸ್ಕತ್ ತಿನ್ನೋಣ, ಕಾಫಿ ಕುಡಿಯೋಣ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ.
ಹಿಂದಗಡೆ ಹಿಂಗೆ ಮಣ್ಣಾಗೈತೆ,
ಅಷ್ಟರಲ್ಲಿ ಹೃದಯ ಕೂಡ ಬಂದಳು.
ಓ, ಇದು ಮಣ್ಣು ಮೇಲೆ ಕೂರ್ಸಿದ್ರಲ್ಲ ಅದು.
ಫುಲ್ ಕೆಸರು ಥರ ಆಗೈತೆ. ಸರಿ ಹೋಗಿ ಚೇಂಜ್ ಮಾಡು.
ಅಲ್ಲಿ ಗ್ಲಾಸ್
ಹೆಂಗಿತ್ತು?
ಛೇ, ಆದ್ರೆ ಒಂದೇ ಒಂದು ನೋವು ಇತ್ತು.
ನೋವು ಸ್ಟಾರ್ಟ್ ಆಗುತ್ತೆ ಒಂದು ಸ್ವಲ್ಪ ದಿನ.
ಅಕ್ಕ, ಇವತ್ತು ಸ್ಪೆಷಲ್ ಎಲ್ಲ ನಾನು
ಏನೇ? ಹ್ಞೂ ಹೇಳು.
ನಾನು ಐಸ್ ತಿಂದೆ.
ಹ್ಞೂ
ಎಷ್ಟಾಯ್ತು ನನಗೆ? ನಾನು
ನಿನ್ ಫೇವ್ರೆಟು.
ಆಮೇಲೆ ತಿಂತಾಳೆ ಅವಳು. ಅಯ್ಯೋ ಅಯ್ಯೋ,
ಒಳಗಡೆ ಚಾಕ್ಲೇಟ್ ಇತ್ತು ಗೊತ್ತಾ?
ಐ ಮೇಲ್ ಚಾಕ್ಲೇಟು ಒಳಗಡೆ ಕ್ರೀಮು.
ಇಲ್ಲ, ಒಳಗಡೆ.
ಮೊನ್ನೆ ಜೋರು ಮಳೆ ಬಂದಾಗ ಬುಜ್ಜು ಶೂಸ್ನ ಇಲಿ ಹೆಗ್ಗಣ ಏನು ಅಂತ ಗೊತ್ತಿಲ್ಲ, ಫುಲ್ ಕಚ್ಚಿ ಹಾಕ್ಬಿಟ್ಟೈತೆ. ಹಾಕೊಂಡು ಹೋಗಕ್ಕೆ ನಂಗೆ ಆಗಲ್ಲಮ್ಮ ಅಂದ್ಲು. ಕೊಡ್ಸೋದನ್ನ ಮರೆತುಬಿಟ್ಟಿದ್ದೆ. ಸೊ ನೈಟು ಹಂಗೆ ಹೃದಯಂಗೂ ಸ್ಪೋರ್ಟ್ಸ್ ಶೂಸ್ ಬೇಕಾಗಿತ್ತು ಅಂದ್ಬಿಟ್ಟು ಹೋಗೋಣ ಇಬ್ಬರು ತೊಗೊಳಂಗಾಗುತ್ತೆ ಅಂದ್ಬಿಟ್ಟು ಹೋದರೆ 2-3 ಅಂಗಡಿ ಹುಡ್ಕಾಡಿದ್ರು ಹೃದಯನ ಸೈಜು ಸಿಗಲಿಲ್ಲ. ಟೈಮ್ ಬೇರೆ ಆಗಿತ್ತು, ಮಳೆ ಬರೋ ಥರನೂ ಇತ್ತಲ್ವ, ಇನ್ನೂ ಊಟ ಕೂಡ ಮಾಡಿರಲಿಲ್ಲ. ಆದ್ದರಿಂದ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂದ್ಬಿಟ್ಟು ಬುಜ್ಜುಗೆ ಮಾತ್ರ ತೊಗೊಂಡು ಮನೆಗೆ ಬಂದ್ವಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಯಾವ ಶಾಪ್ಗೆ ಹೋಗಿ ಅವಳು ಶೂಸ್ ಹುಡುಕ್ಬೇಕು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.